ಆತ್ಮಗಳ ಪಂಚವಾರ್ಷಿಕ ಯೋಜನೆ ಅಥವಾ ದಶವಾರ್ಷಿಕ ಯೋಜನೆ ಬಗ್ಗೆ ನಿಮಗೆ ಗೊತ್ತಾ? ಸರ್ಕಾರದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನ ನಾವು ಕೇಳಿದ್ದೇವೆ. ಹಾಗಾದ್ರೆ ಇದ್ಯಾವುದು ಪಂಚವಾರ್ಷಿಕ ಯೋಜನೆ ಅಥವಾ ಹತ್ತು ವರ್ಷಗಳ ಯೋಜನೆ ಬಗ್ಗೆ ಅದು ಆತ್ಮಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಹೇಳ್ತಾ ಇದ್ದೀರಾ ಅಂತ ನಿಮ್ಗನ್ಸುತ್ತೆ. ಈ ವಿಷಯ ಎಂಬತಕ್ಕಂಥದ್ದು ಹೊಸದಾಗಿದ್ದಂತಹ ಪಕ್ಷದಲ್ಲೂ ಕೂಡ, ಆದ್ರೆ ಇದೇ ಪೂರ್ವದಿಂದಾನೂ ಕೂಡ ನಡೀತಾನೇ ಬಂದಿದೆ. ಹಾಗಾಗಿ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಪಂಚವಾರ್ಷಿಕ ಯೋಜನೆ ಹಾಗೆ ಹತ್ತು ವರ್ಷಗಳ ಯೋಜನೆ ಬಗ್ಗೆ ಏನಿದೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋದಾದ್ರೆ, ಆತ್ಮಗಳದು ಅವುಗಳದೇ ಆದಂತಹ ಲೆಕ್ಕಾಚಾರ ಎಂಬತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ತಾಂತ್ರಿಕ ಕ್ರಿಯೆಗಳನ್ನ ಮಾಡಿದ್ರೆ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆಗಳನ್ನ ಮಾಡಿದ್ರೆ, ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹ ಅಥವಾ ಒಂದು ಕುಟುಂಬವನ್ನ ಅವರ ಇಚ್ಛೆ ಏನಿರುತ್ತೆ, ಈಗ ಒಂದು ಮನೆಯನ್ನ ಹಾಳು ಮಾಡ್ಬೇಕಂದ್ರೆ ಮೊದಲು ಯಜಮಾನನನ್ನ ಹಾಳು ಮಾಡ್ಲಾಗತ್ತೆ ಅಥವಾ ಯಜಮಾನಿಯನ್ನ ಹಾಳು ಮಾಡ್ಲಾಗತ್ತೆ. ಒಂದು ಕುಟುಂಬವನ್ನ ಹಾಳು ಮಾಡ್ಬೇಕಂದ್ರೆ, ಒಬ್ಬ ಮನುಷ್ಯನ ವಿದ್ಯಾಭ್ಯಾಸ ಹಾಳು ಮಾಡ್ಬೇಕಂತ ಅಂದ್ರೆ ಆ ಒಬ್ಬ ಮನುಷ್ಯನನ್ನೇ ಟಾರ್ಗೆಟ್ ಮಾಡ್ಬೇಕಾಗತ್ತೆ. ಹೀಗೆ ವಿಷಯಗಳ ಅನುಸಾರ ಮತ್ತು ಆ ವಿಷಯಗಳಲ್ಲಿ ಏನು ಪರಿಣಾಮಗಳು, ಆ ಪರಿಣಾಮಗಳ ಅನುಸಾರ ಈ ಆತ್ಮಗಳು ಯೋಜನೆಗಳನ್ನ ರೂಪಿಸ್ಕೊಳ್ತಾರೆ. ಅದು ದೀರ್ಘಕಾಲದ ಯೋಜನೆಗಳು, ಅಲ್ಪಕಾಲದ ಯೋಜನೆಗಳಲ್ಲ, ದೀರ್ಘಕಾಲದ ಯೋಜನೆಗಳು. ಅದಕ್ಕೋಸ್ಕರ ಎಷ್ಟೋ ಜನ ನಮ್ಮ ಮೇಲೆ ತಾಂತ್ರಿಕ ಕ್ರಿಯೆ ಆಗಿ ಐದು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಹದಿನೈದು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ, ಆದ್ರೆ ನಮ್ಗೆ ಯಾವುದೇ ರೀತಿಯಾದಂತಹ ಪರಿಹಾರಗಳು ಲಭ್ಯ ಆಗಿಲ್ಲ. ಅದು ಹೆಚ್ಚ ಆ ಒಂದು ಸಮಸ್ಯೆ ಹೆಚ್ಚಾಗ್ತಾನೆ ಇದೆಯೇ ಹೊರತು ಕಡಿಮೆ ಆಗಿಲ್ಲ. ಈ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತಾ ಇರ್ತೀರ, ನಿಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ. ಇದರಲ್ಲಿ ಈ ಆತ್ಮಗಳದ್ದೇ ಆದ ತಾಂತ್ರಿಕನ ಅಥವಾ ತಂತ್ರವನ್ನ ಮಾಡಿಸ್ತಕ್ಕಂಥ ಜನರ ಮತ್ತು ಆತ್ಮಗಳ ಈ ಏಕೋದ್ದೇಶ, ಈ ಉದ್ದೇಶದಲ್ಲಿ ಏನು ಮುಖ್ಯವಾಗಿ ಯಾರು ಸಮಸ್ಯೆಯನ್ನು ಮಾಡಿಸ್ಲಿಕ್ಕೆ ಬರ್ತಾರೆ ಅವ್ರಿಗೆ ಇದೇನು ಇಷ್ಟೊಂದೆಲ್ಲ ಗೊತ್ತಿರೋದಿಲ್ಲ. ತಾಂತ್ರಿಕನಿಗೆ ಗೊತ್ತಿರುತ್ತೆ, ಮತ್ತೆ ತಾಂತ್ರಿಕನೊಂದಿಗೆ ಇರ್ತಕ್ಕಂಥ ಆತ್ಮಗಳಿಗೆ. ಇವುಗಳು ಯಾವ ರೀತಿಯಾದಂಥ ಯೋಜನೆಯನ್ನ ನಿರ್ಮಾಣ ಮಾಡ್ತಾವೆ ಅಂದ್ರೆ, ಈಗ ಒಬ್ಬ ಮನುಷ್ಯನನ್ನ ಕುಗ್ಗಿಸ್ಬೇಕು ಅಥವಾ ಒಗ್ಗಿಸ್ಬೇಕು ಅಂದ್ರೆ ಅದು ತಕ್ಷಣದಲ್ಲಿ ಸಾಧ್ಯ ಆಗೋದಿಲ್ಲ. ಬದಲಿಗೆ ಅವುಗಳ ಇಚ್ಛೆ ಯಾವುದು, ಈ ಆತ್ಮಗಳೇನಿರ್ತಾವ ಅವುಗಳ ಇಚ್ಛೆ ಕೂಡ ಇರ್ತಾವೆ, ಅವುಗಳ ಕೂಡ ಜೀವನ ಎಂಬತಕ್ಕಂಥದ್ದಿರುತ್ತೆ. ಆ ಒಂದು ಪ್ರಯಾಣ ಮತ್ತು ಪಯಣವನ್ನ ನಡೆಸಲು ಆ ಸಂದರ್ಭದಲ್ಲಿ ಏನ್ ಬೇಕಾಗುತ್ತೆ? ನೀರ್ ಬೇಕಾಗುತ್ತೆ, ನೆರಳು ಬೇಕಾಗುತ್ತೆ, ನೆರಳು ಅಂದ್ರೆ ಆಶ್ರಯ ಬೇಕಾಗುತ್ತೆ, ಆಹಾರ ಬೇಕಾಗುತ್ತೆ, ಹಾಗೆ ವಿಶ್ರಾಂತಿಗೆ ಸಂಬಂಧಪಟ್ಟಂತೆ ಒಂದು ದೇಹ ಬೇಕಾಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾವೆ, ಯಾವುದೇ ಕಾರಣಕ್ಕೂ ಕೂಡ ಮನುಷ್ಯನ ದೇಹವನ್ನ ಪ್ರವೇಶಿಸ ಪ್ರವೇಶಿಸಿದ್ರೆ ಅದು ತಾಂತ್ರಿಕ ಮಾಂತ್ರಿಕ ಕಾರ್ಯ ಆಗಿರ್ಬೋದು, ಅನ್ಯ ಕಾರಣಗಳಿಂದ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ಅವುಗಳನ್ನ ದೇಹದಿಂದ ತೆಗಿತಕ್ಕಂಥದ್ದೇ ಬಲು ಕಷ್ಟ. ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ.
ಈ ರೀತಿಯಾದಂತ ಮಾತುಗಳನ್ನ ಎಲ್ಲಿ ಅಂತ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳು ನಡೀತಾ ಇರ್ತಾವೆ. ದೇವಸ್ಥಾನಗಳಾಗಿರ್ಬೋದು ಅಥವಾ ಆತ್ಮದ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ ಅನ್ಯ ಕ್ಷೇತ್ರಗಳಾಗಿರ್ಬೋದು, ಅಲ್ಲಿ ನೀವು ಗಮನಿಸಿ ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ ಅಂತ. ಇದ್ರ ಉದ್ದೇಶ ಇಷ್ಟೇ, ಯಾವೊಬ್ಬ ತಾಂತ್ರಿಕ ಏನಾದ್ರೂ ಒಂದು ಆತ್ಮಗಳಿಂದ ಕಾರ್ಯವನ್ನು ಮಾಡಿಸ್ಕೋಬೇಕು ಅಂದ್ರೆ ಅವುಗಳಿಗೆ ಪ್ರಲೋಭನೆಯನ್ನ ಕೊಡ್ತಾನೆ. ಆ ಪ್ರಲೋಭನೆಯಲ್ಲಿ ಏನಿರುತ್ತೆ ನೋಡು, ಈ ದೇಹದಲ್ಲಿ ನೀನ್ ಇಲ್ಲೇ ಇದ್ರೆ ಕಷ್ಟ ಪಡ್ಬೇಕು, ಆಹಾರಕ್ಕೂ ಕಷ್ಟ, ನಿದ್ದೆಗೂ ಕಷ್ಟ, ನೀನ್ ಇಲ್ಲಿ ಇರ್ಲಿಕ್ಕೂ ಕಷ್ಟ, ಯಾರು ಹಿಡ್ಕೋತಾರೆ, ತೊಂದ್ರೆ ಕೊಡ್ತಾರೆ, ಬಾಧೆ ಮಾಡ್ತಾರೆ. ಆದ್ರೆ ನೀನ್ ನನ್ ಮಾತ್ ಕೇಳಿದ್ರೆ ನಿನಗೆ ಒಂದು ದೇಹದಲ್ಲಿ ಸ್ಥಾನವನ್ನು ಕೊಡಿಸ್ತೇನೆ, ಆಹಾರನೂ ಸಿಗುತ್ತೆ, ನಿದ್ದೆನೂ ಆಗುತ್ತೆ, ನಿನ್ಗೆ ಆಶ್ರಯನೂ ಆಗುತ್ತೆ, ನಿನ್ಗೆ ಈ ಎಲ್ಲಾ ಕಷ್ಟಗಳಿಂದ ನೀನ್ ಮುಕ್ತನಾಗ್ಬೋದು ಅಂತ ಪ್ರಲೋಭನೆಯನ್ನ ಕೊಡ್ತಾರೆ. ಅದರಂತೆ ಏನ್ ಮಾಡ್ತಾವೆ ಅವು ದಿಢೀರ್ನ್ ಬಂದು ಒಂದು ಮನುಷ್ಯ ಜೀವಕ್ಕೆ ಹಾನಿ ಉಂಟು ಮಾಡೋದಿಲ್ಲ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಈ ರೀತಿಯಾಗಿ ಮನುಷ್ಯನ ದೇಹದಲ್ಲೇ ಇದ್ದು ಆಹಾರ ಸೇವನೆ ಇತ್ಯಾದಿ ಕಾರ್ಯಗಳನ್ನು ಕೂಡ ಅವುಗಳ ಸ್ವಾರ್ಥದಿಂದಾನು ಕೂಡ ಆಚರಣೆಯನ್ನ ಮಾಡ್ಕೋತಾ, ಅಥವಾ ಅವುಗಳು ಕೂಡ ದೇಹದ ಮೂಲಕ ಜೀವನವನ್ನು ಕೂಡ ಸಾಗಿಸ್ತಾ, ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಆ ಮನುಷ್ಯನ್ ನೀವು ನೋಡಿ ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು ವರ್ಷಕ್ಕೆ ಆ ಆ ಯಜಮಾನ್ರು ಯಾರು ಇರ್ತಾರೆ ಕುಟುಂಬ ವರ್ಗದಲ್ಲಿ, ಅವರೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾರೆ. ಇಂದು ಚೆನ್ನಾಗಿರ್ತಾರೆ, ನಾಳೆ ಸತ್ತೋಗ್ತಾರೆ. ಇದಕ್ಕೆ ಕಾರಣ ಏನು? ಮುಂಚಿತವಾಗಿ ಅಂತಹ ಘಟನಾವಳಿಗಳನ್ನ ಅವರು ಪ್ರಿಪೇರ್ ಮಾಡ್ಲಾಗತ್ತೆ. ಈ ಒಂದು ಯೋಜನೆಗಳೇನಿರ್ತಾವೆ, ಇದು ಐದು ವರ್ಷದ ಯೋಜನೆ, ಸರ್ಕಾರದ ರೀತಿಯಾಗಲ್ಲ, ಯೋಜನೆ ಅಂತೂ ಖಂಡಿತ ಇರುತ್ತೆ. ಐದು ವರ್ಷದಾಗಿರ್ಬೋದು, ಹತ್ತು ವರ್ಷದಾಗಿರ್ಬೋದು, ಹದಿನೈದಾಗಿರ್ಬೋದು, ಇಪ್ಪತ್ತಾಗಿರ್ಬೋದು, ಅಥವಾ ಅದಕ್ಕಿಂತ ಹೆಚ್ಚಿನ ಮಟ್ಟದ ಸಮಯ ಆಗಿರ್ಬೋದು. ನಿಗದಿಯನ್ನ ಮಾಡಿಕೊಂಡು ನಿರಂತರವಾಗಿ ಆ ಒಬ್ಬ ಮನೆಯ ಯಜಮಾನ ಆಗಿರ್ಬೋದು, ಯಜಮಾನಿ ಆಗಿರ್ಬೋದು, ಕುಟುಂಬದ ಜನರನ್ನಾಗಿರ್ಬೋದು, ಹಂತ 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 ಹಂತವಾಗಿ ನಿಯಂತ್ರಣಕ್ಕೆ ತಗೋತಾ, ನಿಯಂತ್ರಣಕ್ಕೆ ತಗೊಂಡು ಹಾನಿಯನ್ನ ಉಂಟು ಮಾಡ್ತಾ ಎಲ್ಲಾ ವಿಭಾಗದಲ್ಲೂ ಕೂಡ ಮನೆಗೆ ಸಂಬಂಧಪಟ್ಟಂತೆ, ಶುಚಿತ್ವಕ್ಕೆ ಸಂಬಂಧಪಟ್ಟಂತೆ, ಹಣದ ಅರ್ಜನೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧ, ಮದುವೆ ಮನೆ ಮಾಡ್ಲಿಕ್ಕೆ ಅಥವಾ ಇತ್ಯಾದಿ ಯಾವುದೇ ಒಂದು ಕಾರ್ಯಕ್ಕೂ ಕೂಡ ಅಡಚಣೆಯನ್ನು ಉಂಟು ಮಾಡ್ತಾ ಇರ್ತಾರೆ. ಜೊತೆಗೆ ಅವು ತಕ್ಷಣದಲ್ಲಿ ಹಾನಿ ಉಂಟು ಮಾಡೋದಿಲ್ಲ, ಯಾಕೆಂದ್ರೆ ಅವು ಕೂಡ ದೇಹದ ಮುಖೇನ ಬದುಕ್ಬೇಕಲ್ಲ. ಇದೆಲ್ಲ ಯೋಜನೆಗಳು, ಐಡಿಯಾಗಳು. ಈ ರೀತಿಯಾಗಿ ಯೋಜನೆಗಳನ್ನ ಇಟ್ಕೊಂಡು ಇಷ್ಟಿಷ್ಟು ಸಮಯದೊಳಗೆ ಇಷ್ಟಿಷ್ಟರ ಮಟ್ಟಿಗೆ ಯಾರು ಹೇಗಿದ್ದಾರೆ, ಯಾರ ಆತ್ಮದ ಶಕ್ತಿ ಎಷ್ಟು, ಯಾರಿಗೆ ಯಾವ ರೀತಿಯಾದಂತಹ ಬಲ ಇದೆ ಇತ್ಯಾದಿ ಎಲ್ಲವನ್ನೂ ಕೂಡ ತಿಳ್ಕೊಂಡ ನಂತರದಲ್ಲಿ ಆ ಯೋಜನೆಗಳ ಅನುಸಾರವಾಗಿ ತಕ್ಷಣದಲ್ಲಿ ಸಾಯಿಸ್ತಿದ್ರು ಒಂದ್ ವರ್ಷ ಎರಡು ವರ್ಷ ಮನುಷ್ಯನನ್ನ ನರಳಿಸ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಆರ್ಥಿಕ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಹಂತ ಹಂತವಾಗಿ ಕಾರ್ಯವನ್ನ ಮಾಡ್ತಾ ಕುಟುಂಬ ವರ್ಗ ಆಗಿರ್ಬೋದು, ಸ್ನೇಹಿತ ಆಗಿರ್ಬೋದು, ದಾಂಪತ್ಯ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಅಥವಾ ಪರಿಚಯಸ್ಥರಾಗಿರ್ಬೋದು, ಎಲ್ಲವನ್ನೂ ಕೂಡ ಅವುಗಳಂತೂ ಬಳಸ್ಕೊತಾ ಇರ್ತವೆ ಜೀವನನ. ಸಮಯ ಅಂತೂ ಹೋಗ್ತಾ ಇರುತ್ತೆ, ಆಯಸ್ಸಂತೂ ಮುಗಿತಾ ಇರುತ್ತೆ. ಈ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹಾನಿಯನ್ನು ಉಂಟು ಮಾಡಲು ಯಾವ ವಿಭಾಗಗಳು ಶಾಖೆಗಳಿರ್ತಾವೆ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆ ಶಾಖೆಗಳೆಲ್ಲವನ್ನೂ ಕೂಡ ದೂರೀಕರಿಸ್ತಾರೆ. ಈಗ ಒಂದು ಮರ ಇರ್ಬೇಕಂದ್ರೆ ಅದಕ್ಕೆ ಕೊನೆ ಇತ್ಯಾದಿ ಇರ್ಬೇಕಲ್ವಾ, ಆ ಕೊನೆಗಳೆಲ್ಲ ಮುರಿದಾಕಿದ್ರೆ ಏನಾಗುತ್ತೆ, ಅದು ಒಂಟಿಯಾಗಿ ಬೇಗ ಒಣಗುತ್ತೆ.
ಹಾಗೆಯೇ ರೆಂಬೆ ಕೊಂಬೆಗಳಿಲ್ಲದ ಮರ ಹೇಗೆ ಒಣಗುತ್ತೋ ಹಾಗೆ ಮನುಷ್ಯ ಒಂಟಿಯಾದಂತಹ ಪಕ್ಷದಲ್ಲೂ ಕೂಡ ಅದೇ ರೀತಿಯಾದಂತಹ ಸಮಸ್ಯೆಗಳನ್ನ ನಿರ್ಮಾಣ ಮಾಡಿ ಜೀವಕ್ಕೆ ಹಾನಿ ಮಾಡ್ತವೆ. ಇದೆಲ್ಲವೂ ಕೂಡ ದೀರ್ಘಕಾಲದ ಯೋಜನೆಗಳು. ಅದಕ್ಕೆ ನೀವು ನೋಡಿ ಎಷ್ಟು ಚೆನ್ನಾಗಿರ್ತಾರೆ ಕುಟುಂಬ ವರ್ಗದಲ್ಲಿ, ಮುಂದೆ ಮುಂದೆ ಚೆನ್ನಾಗಿರೋದಿಲ್ಲ. ಅಣ್ಣ ತಮ್ಮಂದಿರೇ ಮುಂದೆ ಮುಂದೆ ದಾಯಾದಿಗಳಾಗ್ತಾರೆ. ಆಸ್ತಿ ವಿಚಾರ ಆಗಿರ್ಬೋದು, ಹಣ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಹೆಸರಾಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಯಾವುದಾದ್ರೂ ಒಂದು ತಂದೇ ತರ್ತ. ಯಾವ ವಿಚಾರವನ್ನಾದ್ರೂ ಸರಿ, ಬಂಧು ಬಳಗ ಇತ್ಯಾದಿ ಸ್ನೇಹಿತ ವರ್ಗ ಯಾವುದಾದ್ರೂ ಸರಿ, ಮೊದಲು ಹಾಲಿನಂತೆ ನಂತರದಲ್ಲಿ ವಿಷದಂತೆ. ಯಾಕೆ? ಯಾವುದೇ ವ್ಯವಹಾರವನ್ನು ಮಾಡ್ಲಿಕ್ಕೆ, ಹಣ ಹೂಡಿಕೆ ಮಾಡ್ಲಿಕ್ಕೆ ಎಲ್ಲ ಬಾಯಿ ಬಾಯಿ ತುಂಬಾ ಚೆನ್ನಾಗಿರ್ತಾರೆ. ನಂತರದಲ್ಲಿ ಹಣ ಹೂಡಿಕೆ ಮಾಡಾಯ್ತು, ವ್ಯವಹಾರವನ್ನು ಪ್ರಾರಂಭ ಮಾಡಾಯ್ತು, ಇನ್ನು ಅವರು ನೋಡಿಬೇಕಲ್ಲ, ನಷ್ಟ ಮಾಡ್ಬೇಕಲ್ಲ, ನಂತರದಲ್ಲಿ ಪ್ರಾರಂಭ ಆಗುತ್ತೆ. ಹೀಗೆ ಒಂದು ದೇಹ ಏನಿದೆ ಮನುಷ್ಯ ದೇಹ, ಆ ಒಂದು ದೇಹದ ನಿಯಂತ್ರಣಕ್ಕೆ ಜೊತೆ ಜೊತೆಗೆ ಇಡೀ ಕುಟುಂಬದ ಏನಾದ್ರು ನಾಶ ಇತ್ಯಾದಿ ಕಾರ್ಯವನ್ನು ಮಾಡ್ಲಿಕ್ಕೆ ಹೋದ್ರೆ ಏನ್ ಮಾಡ್ತಾರೆ? ಯೋಜನೆಗಳನ್ನ ರೂಪಿಸ್ಕೊತಾವೆ, ದಿಢೀರನ್ನಾಗೋದಿಲ್ಲ. ಯಾವ ರೀತಿಯಾಗಿ ಆತ್ಮದ ಬಲ ಇದೆ ಎಂಬತಕ್ಕಂಥದ್ದನ್ನ ನೋಡ್ತಾರೆ. ಇದೆಲ್ಲವನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಮನುಷ್ಯನ ರೀತಿಯಾಗಿ ಆಚರಣೆ ಮತ್ತು ಆಲೋಚನೆಯನ್ನು ಅವಶ್ಯವಾಗಿ ಮಾಡಿ. ಯಾಕೆಂದ್ರೆ ಈ ಒಂದು ಪಂಚವಾರ್ಷಿಕ ಯೋಜನೆ ಅಂತ ನಾನು ಇಲ್ಲಿ ಟಾಪಿಕ್ ತಗೊಂಡಿದ್ದೇನೆ. ಆದ್ರೆ ಅದು ಐದೇ ವರ್ಷ ಇರ್ಬೇಕಂತೇನಿಲ್ಲ, ಹತ್ತು ವರ್ಷ ಆಗ್ಬೋದು, ಹದಿನೈದು ಆಗಿರ್ಬೋದು, ಇಪ್ಪತ್ತಾಗಿರ್ಬೋದು. ಅದೇ ಕುಟುಂಬದ ಮೇಲಿನ ನಿಯಂತ್ರಣ, ಯಾಕೆಂದ್ರೆ ಅವುಗಳ ಆಯಸ್ಸು ಕೂಡ ಕಳಿಬೇಕಲ್ಲ. ಈಗ ಯಾವ್ದಾದ್ರು ಒಂದು ಆತ್ಮಕ್ಕೆ ಐವತ್ತು ವರ್ಷಕ್ಕೆ ಸತ್ತೋಗಿದ್ರು ಇನ್ನು ಐವತ್ತು ವರ್ಷ ಆಯಸ್ಸಿದೆ, ಆ ಐವತ್ತು ವರ್ಷದ ಆಯಸ್ಸು ಕಳಿಬೇಕಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾ ಯಾವ್ದಾದ್ರು ಮನುಷ್ಯ ದೇಹ ಮನೆ ಇತ್ಯಾದಿಯನ್ನ ತನ್ನ ಸುರಕ್ಷತೆಗೋಸ್ಕರ ತನ್ನ ಅನುಕೂಲಕ್ಕೋಸ್ಕರ ಸೇರಿಸ್ಕೋತ, ಅದರಿಂದಾಗಿ ಆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಂತ ಹಂತವಾಗಿ ಯೋಜನೆ ಮೂಲಕ ಈಗ ಯಾರಿಗೆ ನಮ್ಗೆ ನಿರಂತರ ಸಮಸ್ಯೆ ಇದೆ, ಆ ಸಮಸ್ಯೆಗಳು ನಿವಾರಣೆನೇ ಆಗ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗ್ ಬಂದ್ವಿ, ಹಾ ಹೋಮ ಮಾಡ್ಸಿದ್ವಿ, ಪ್ರತಿಗಿರ ಹೋಮ ಅದು ಇದು ಏನೇನೋ ಹೋಮ ಮಾಡ್ಸಿದ್ವಿ ಏನೇನೋ ಅಂತ ಹೇಳ್ತೀರಾ, ಆದ್ರೂ ಕೂಡ ಅದು ಹೋಗಿರ್ತದೆ. ಇದಕ್ಕೆ ಪಂ ಯೋಜನೆಗಳು ಇದೆಲ್ಲ ಏನಾಗಿರ್ತಾವ ಆ ಸಂದರ್ಭದಲ್ಲಿ ತಟಸ್ಥ ಆಗ್ತಾವ, ಸುಮ್ಮನಾಗ್ತಾವ ಸ್ವಲ್ಪ, ನಂತರದಲ್ಲಿ ಮತ್ತೆ ಯಥಾ ಪ್ರಕಾರ ನಾವ್ ಅಂತೂ ಹಾಳಾಗಿ ನಿಂತು ಶಿ ಭಗವಂತ ನಮ್ಗೆ ಶಿಕ್ಷೆ ಕೊಡೋದಂತೂ ಶತಸಿದ್ಧ. ಅದಕ್ಕೆ ಶಿಕ್ಷೆ ಕೊಡೋದಕ್ಕೆ ನಾವು ದೇಹದಿಂದ ಹೊರಗಡೆ ಇದ್ರೆ ತಾನೇ ಅವ್ರು ಹಿಡಿದು ಕೊಡೋದು. ಅದಕ್ ಮುಂಚೆ ಅವ್ರು ನಾವು ಹೊರಗಡೆ ಹೋಗೋದೇ ಬೇಡ. ಯಾವೊಬ್ಬ ಮನುಷ್ಯನಿಗೆ ದೇವರ ಅನುಗ್ರಹ ಇರುತ್ತೆ, ಯಾರಿಗೆ ಕೃಪೆ ಇರುತ್ತೆ, ಆ ದೇಹವನ್ನ ಪ್ರವೇಶಿಸೋಣ. ಒಂದು ಶಿಕ್ಷೆ ಕೊಡ್ಬೇಕಂದ್ರೆ ಆ ಜೀವ ಕೂಡ ಮುಕ್ತಿಯಾಗಿ ಬರ್ಬೇಕು ಹೊರಗಡೆ, ಆಗ್ಲೇ ನಾವು ಬಿಡುಗಡೆ ಹೊಂದೋದು, ಇದ್ದೋದ್ರೆ ಹೊಂದೋದಿಲ್ಲ ಅನ್ನೋ ಕಾರಣಕ್ಕೆ ಏನ್ ಮಾಡ್ತವೆ, ತನ್ನ ಪ್ರೊಟೆಕ್ಷನ್ಗೋಸ್ಕರ ಯೋಜನೆಗಳ ನಿಮಿತ್ತವಾಗಿ ಮನುಷ್ಯನ ದೇಹವನ್ನ ಸೇರ್ಕೋತಾವೆ. ಎಷ್ಟೆಷ್ಟು ವರ್ಷಗಳಾದ್ರೂ ಕೂಡ ಸಮಸ್ಯೆಗಳು ಹೋಗೋದೇ ಇಲ್ಲ. ನೀವೇನೇನು ಪೂಜೆ ಕೈಂಕರ್ಯ ಮಾಡ್ತೀರಾ, ಏನೋ ಒಂದ್ ಸ್ವಲ್ಪ ದಿನ ಅಷ್ಟೇ, ಅದರ ನಂತರದಲ್ಲಿ ಯಥಾ ಪ್ರಕಾರವಾದಂತಹ ಸಮಸ್ಯೆಗಳು ಕೂಡ ಆ ಆ ಮನುಷ್ಯರಲ್ಲಿ ಇರ್ತವೆ. ಇದಕ್ಕೆಲ್ಲ ಯೋಜನೆಯ ಕಾರಣದಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಆತ್ಮಗಳ ಸ್ವಾರ್ಥ ಎಂಬತಕ್ಕಂಥದ್ದು ಇರುತ್ತೆ. ಯಾಕೆಂದ್ರೆ ಅವುಗಳ ಅವಧಿ ಏನಿರುತ್ತೆ, ಐವತ್ತು ವರ್ಷಕ್ಕೆ ಹೋದ್ರೆ ಇನ್ನೊಂದು ಐವತ್ತು ವರ್ಷದ ಆಯಸ್ಸು, ಅದನ್ನು ಪೂರ್ಣಗೊಳಿಸ್ಕೋಬೇಕು. ಅದರ ನಂತರದಲ್ಲಿ ಬೇಕಾದ್ರೆ ಆ ಆಯಸ್ಸು ಪೂರ್ಣಗೊಂಡ ನಂತರದಲ್ಲಿ ಇಟ್ಕೊಂಡು ಶಿಕ್ಷೆನಾದ್ರು ಕೊಡ್ಲಿ, ಏನಾದ್ರು ಕೊಡ್ಲಿ, ಆದ್ರೆ ಅಲ್ಲಿವರೆಗೆ ಇರ್ಬೇಕು. ಅದ್ರೊಳಗಡೆ ಯಾವ್ದಾದ್ರು ಸ್ಥಾನ ಪಲ್ಲಟ ಆಗ್ಬೋದು.
ಆ ಮನುಷ್ಯನಿಗೆ ಹಾನಿ ಮಾಡಿ ಬೇರ್ಪಟ್ಟು ಮತ್ತಿನ್ನೆಲ್ಲಾದ್ರೂ ಸೇರ್ಕೊಳ್ಳೋದು ಇತ್ಯಾದಿ ಏನಾದ್ರು ಕಾರ್ಯಗಳನ್ನ ಮಾಡು, ಇದೆಲ್ಲವೂ ಕೂಡ ಯೋಜನೆಗಳಿರ್ತಾವೆ. ಕುಟುಂಬಗಳನ್ನ ಒಡೆದು ಆಳ್ತಕ್ಕಂಥ ಕಾರ್ಯ ಏನ್ ನಡೆಯುತ್ತೆ, ಇದೆಲ್ಲ ಆತ್ಮದಿಂದ ಯೋಜನೆಗಳ ಪ್ರಕಾರ ನಡೆಯೋದ್ರಿಂದ ನಿಮ್ಮ ಸಂಬಂಧಗಳೆಲ್ಲ ಯಾವ್ಯಾವು ಹಾಳಾಗಿದ್ದಾವೆ ಅಥವಾ ನಿಮ್ಮಲ್ಲೇ ವೈಷಮ್ಯತೆ, ಅಪ್ಪ ಮಗ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಸ್ನೇಹಿತರು ಇತ್ಯಾದಿ, ಊರು ಮನೆ ನಗರ ಪ್ರದೇಶ ಪಟ್ಟಣ ಪ್ರದೇಶ ಯಾರೇ ಆಗಿರ್ಬೋದು, ನಿಮ್ಮ ಸಂಪರ್ಕದಿಂದ ಮೊದಲು ಚೆನ್ನಾಗಿದ್ದ ನಂತರದಲ್ಲಿ ಹಾಳಾಗ್ತಕ್ಕಂಥ ಕಾರ್ಯಗಳೇನಾಗಿರುತ್ತೆ, ಇದೆಲ್ಲವೂ ಅವುಗಳ ಯೋಜನೆಗಳು, ಪಂಚವಾರ್ಷಿಕ ದಶವಾರ್ಷಿಕ ಯೋಜನೆಗಳ ನಿಮಿತ್ತ ಆಗ್ತಕ್ಕಂಥದ್ದು. ಏಕೆಂದ್ರೆ ಇವತ್ತೇ ಕಾರ್ಯ ಮಾಡೋದಿಲ್ಲ, ಇನ್ನು ಐದು ವರ್ಷದೊಳಗಡೆ ಹತ್ತು ವರ್ಷದೊಳಗಡೆ ನಾವ್ ಏನ್ ಕಾರ್ಯವನ್ನ ಮಾಡ್ಬೇಕು ಅದಕ್ಕೆ ಸಂಬಂಧ. ಯಾಕೆ ನಿಮ್ಗೆ ಅನುಮಾನ ಬರಬಾರ್ದಲ್ಲ, ದಿಢೀರ್ ದಿಢೀರ್ ಏನಾರು ಒಂದ ಓ ಏನೋ ಉಲ್ಟಾ ಆಗ್ತಾ ಇದೆ, ಏನೋ ಸಮಸ್ಯೆ ಆಗ್ತಾ ಇದೆ, ಸಮಥಿಂಗ್ ರಾಂಗ್ ಅಂತ ನೀವೇನಾರು ಅನ್ಕೋತೀರಾ? ಆ ಸಂದರ್ಭದಲ್ಲಿ ನೀವೇ ಎಚ್ಚೆತ್ಕೊಬಿಡ್ತೀರಲ್ಲ, ನಿಮ್ಗೆ ಗೊತ್ತಾಗ್ಬಾರ್ದು, ನಿಮ್ಗೆ ಗೊತ್ತಾದ್ರೆ ಮುಗೀತು. ಅದಕ್ಕೋಸ್ಕರ ನೀವು ಮುಖ್ಯವಾಗಿ ನೀವು ನೋಡಿ, ಅಲ್ಲಿ ಮಾತ್ರ ಅಲ್ಲ ದೈವ ಕಾರ್ಯಗಳಲ್ಲೂ ಕೂಡ ವಿಶೇಷವಾಗಿ ಅದಕ್ಕೆ ತಡೆಯಾಜ್ಞೆ ಅಥವಾ ತಡೆಯನ್ನು ಒಡ್ಡಲಾಗುತ್ತೆ. ಏನಂತ, ಯಾವುದೇ ಕಾರಣಕ್ಕೂ ಕೂಡ ನಾನ್ ನಿನಗೆ ಆಶೀರ್ವಾದವನ್ನು ಕೊಟ್ಟಿದ್ದನ್ನ ಅಥವಾ ನಾನ್ ನಿನಗೆ ಕಾಣಿಸಿದ್ದನ್ನ ಅಥವಾ ನಿನಗೆ ಹಿತವಚವನ್ನ ಹೇಳಿದ್ದನ್ನ ಅಥವಾ ನಾನು ಏನ್ ಆಗುತ್ತೆ ಅಂತ ಹೇಳಿದ್ದೀನಿ ಆ ವಿಷಯವನ್ನ ಬಹಿರಂಗಗೊಳಿಸಬಾರದು ಅಂತಾನ್ ಭಗವಂತ. ನೀವು ಕೇಳಿರ್ತೀರಿ ದೇವಾಲಯಗಳಲ್ಲೆಲ್ಲ ಹೇಳ್ತಕ್ಕಂಥದ್ದು, ಇದು ಕಾರ್ಯ ಆಗೋವರೆಗೂ ನೀನ್ ಮಾತಾಡ್ಬಾರ್ದಂತ. ಯಾಕೆ ಈ ರೀತಿಯಾಗಿ? ಅವುಗಳು ಕೂಡ ಅದೇ ರೀತಿಯಾಗಿ ಅನುಸರಿಸ್ತಾವೆ. ಮುಂಚಿತವಾಗಿ ಹೇಳಿದ್ರೆ ಬೇರೆಯವ್ರು ಬೇರೆ ಸಂಕಲ್ಪ ಮಾಡ್ತಾರೆ, ಆಗ ಆಡಿದ ಮಾತುಗಳು ನಡೆಯೋದಿಲ್ಲ. ಈಗ ಎಷ್ಟು ಜನಕ್ಕೆ ಯಾರಿಗೆ ಆಡಿದ ಮಾತಿನಂತೆ ಕಾರ್ಯಗಳು ನಡೆಯೋದಿಲ್ಲ, ಅದಕ್ಕೆ ವಿರುದ್ಧವಾದಂತ ಸಂಕಲ್ಪಗಳು ನಿರ್ಮಾಣ ಆಗ್ತಾವೆ, ಅದರಿಂದ ಕಾರ್ಯಗಳು ನಡೆಯೋದಿಲ್ಲ. ಇವುಗಳು ಯೋಜನೆಯನ್ನು ಮಾಡ್ಕೋತಾವೆ, ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ಕಾರ್ಯವನ್ನ ಮಾಡ್ಬೇಕು ಅಂತ. ಅದರಿಂದಾಗಿ ದೀರ್ಘಕಾಲದ ಸಮಸ್ಯೆಗಳು ನಿಮಗೆ ಏನಿದೆ ಇದೆಲ್ಲ ಯೋಜನೆಯಿಂದ ಆಗಿರ್ತಕ್ಕಂಥದ್ದು. ಅದರಿಂದಾಗಿ ಕ್ಷಿಪ್ರಗತಿಯಲ್ಲಿ ಇವುಗಳ ಆ ಯಾವ ನೆಗೆಟಿವಿಟಿ ಏನು ಬಾಧೆಗಳು ಇರುತ್ತೆ ಅಂತ ನೆಗೆಟಿವಿಟಿ ಬಾಧೆಗಳನ್ನ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ ಕ್ಷಿಪ್ರಗತಿನಲ್ಲಿ ಸಾಗ ಸಾಧ್ಯ ಆಗೋದಿಲ್ಲ. ನೀವು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಂಡು ಆ ಒಂದು ದೀರ್ಘ ಅವಧಿಯನ್ನು ಕೂಡ ನಿಶ್ಚಿತ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ತಾ ಮಾಡ್ತಾ ಹೋದ್ರೆ, ಮೊದಲು ಅವುಗಳ ನಿಯಂತ್ರಣ, ನಂತರ ಪರಿಹಾರವನ್ನ ನೀವು ಮಾಡ್ತಾ ಹೋದ್ರೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು, ರಕ್ಷಣೆ ಮಾಡ್ಕೋಬಹುದು. ಈ ರೀತಿಯಾಗಿ ಯೋಜನೆಗಳಿದ್ದಂತಹ ಪಕ್ಷದಲ್ಲಿ ಅವು ದಿಢೀರ್ನೆ ಕಾರ್ಯ ಮಾಡೋದಿಲ್ಲ, ಆ ದಿಢೀರ್ನೆ ಫಲಿತಾಂಶ ಬರೋದಿಲ್ಲ. ಅದ್ ಮಾಡ್ತಂದ್ರೆ ಆ ರೀತಿಯಾಗಿ ಆಯ್ತು ಅಂತಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನೀವೇನಾದ್ರು ಪರಿಹಾರ ಹೊರಟು ಬಿಡ್ತೀರಾ. ಆ ಬೇರೆಯವ್ರನ್ನ ನೋಡಿ ಅದು ಹಾಗೆ ಹೀಗೆ ಅನ್ನೋದು ಸುಲಭ, ಆದ್ರೆ ಸ್ವಯಂ ನಿಮ್ಗೆ ಆದಂತ ಪಕ್ಷದಲ್ಲಿ ನೀವೇನ್ ಮಾಡ್ತೀರಿ, ನಿಮ್ಮನ್ನ ನಿಮ್ಮ ಪ್ರೊಟೆಕ್ಷನ್ಗೋಸ್ಕರ, ನಿಮ್ಮ ಹಿತರಕ್ಷಣೆಗೋಸ್ಕರ, ನಿಮ್ಮ ಅನುಕೂಲಕ್ಕೋಸ್ಕರ ನೀವೇನ್ ಮಾಡ್ತೀರಾ, ಅವಶ್ಯವಾಗಿ ಯಾವ್ದಾದ್ರು ಒಂದು ಸ್ಟೆಪ್ ತಗೋತೀರಾ. ಆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ದೈವಿಕ ಅನುಗ್ರಹವನ್ನ ಪಡೆಯೋದು, ದೇವರಲ್ಲಿ ಹರಕೆ ಮಾಡ್ಕೊಳ್ಳೋದು, ಅಥವಾ ಆ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಆಚರಣೆ ಮಾಡಿಸೋದು, ಇದ್ ಮಾಡಿದ್ರೆ ಹಾನಿ ಆಗುತ್ತಲ್ಲ. ಅದಕ್ಕೋಸ್ಕರ ಪಟ್ಟಂತ ಗೊತ್ತಾಗ್ಬಾರ್ದಂತ ಈಗ ವರ್ಷದಲ್ಲಿ ಹತ್ತು ತೊಂದರೆಗಳನ್ನೇ ಕೊಟ್ರೆ ಸಾಕು, ಅದು ತಿಂಗ್ಳಿಗೆ ಒಂದ್ ತೊಂದರೆ ಕೊಟ್ರೆ ಸಾಕು, ಅದು ನಿಮ್ಗೆ ಗೊತ್ತಾಗ್ಬಾರ್ದು.
ಆ ರೀತಿಯಾಗಿ ನಿಮಗೆ ಗೊತ್ತಾಗದಂತೆ ವರ್ಷದಲ್ಲಿ ಹನ್ನೆರಡು ಸಮಸ್ಯೆಗಳು ಇದೇ ರೀತಿಯಾಗಿ. ಒಂದು ದಿನ ಸಮಸ್ಯೆ ಕೊಟ್ರೆ ಇಪ್ಪತ್ತೊಂಬತ್ತು ದಿವಸ ಏ ಇದೆಲ್ಲ ಮನುಷ್ಯನ ಜೀವನದಲ್ಲಿ ಆಗೋದೆ, ಇದೇನೋ ಒಂದು ಆಗೋಯ್ತು, ಹೀಗಾಯ್ತು ಹೀಗಾಯ್ತು, ಆ ಕೆಲಸ ಫೇಲ್ಯೂರ್ ಆಯ್ತು, ಈ ಕೆಲಸ ಫೇಲ್ಯೂರ್ ಆಯ್ತು, ಅಥವಾ ಹೀಗಾಗಿದೆ ಅವ್ರ ಮಧ್ಯೆ ಹೀಗಾಯ್ತು ಹೀಗಾಯ್ತು, ಏನೋ ಒಟ್ಟಾರೆ ಎಂತದ ಒಂದು ವಿಷಯಗಳು ಒಟ್ಟಾರೆ ಒಟ್ಟಿಗೆ ವರ್ಷಕ್ಕೆ ಹನ್ನೆರಡಾದ್ರೂ ಸರಿ. ಆದ್ರೆ ನಿಮಗೆ ಗೊತ್ತಿಲ್ಲದಂತೆ ಅರಿವಿಲ್ಲದಂತೆ ಅಂತ ಘಟನೆಗಳು ನಡೆಸ್ತಾವ. ಆದ್ರೆ ನಿಮ್ಗೆ ಗೊತ್ತಾಗೋದೇ ಇಲ್ಲಿಂದ ನೈಜವಾಗಿ ನಡೀತಾ ಇದೆಯೋ ಅಥವಾ ಯಾವ್ದು ಪಿತೂರಿಯೋ ಅಂತ. ಹಾ ಇದ್ರ ಹಿಂದೆ ಆತ್ಮದ ಹಾವಳಿ ಇರುತ್ತೆ. ಹ್ಮ್ ಎಷ್ಟು ದೀರ್ಘಕಾಲದವರೆಗೆ ನಿಮ್ಗೆ ಸಮಸ್ಯೆಗಳು ಮುಂದುವರೆದು ಬಂದಿರುತ್ತೆ, ಅದೆಲ್ಲ ಯೋಜನೆಗಳು ನಿಮ್ಮ ಕುಟುಂಬಸ್ಥರನ್ನ ಪ್ರೊಟೆಕ್ಟ್ ಮಾಡಿ ನೀವು ಕೂಡ ನೋಡ್ಕೊಳ್ಳಿ. ಆ ನಿಮ್ಮನ್ನ ನೀವು ಆ ಆ ಒಂದು ವಿಷಯದಲ್ಲಿ ಪತ್ತೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಇರುತ್ತೆ, ಅದಷ್ಟು ಸರಳವಾಗಿ ಗೊತ್ತಾಗೋದಿಲ್ಲ. ಯಾವುದೇ ಕಾರಣಕ್ಕೂ ನೀವೇ ಒಳ್ಳೆಯವರು, ನೀವೇ ದೈವ, ಈ ರೀತಿಯಾದಂಥ ಮಾತುಗಳನ್ನ ಕೇಳ್ತಕ್ಕಂಥದ್ದು ನಾವು ನೋಡ್ತೀವಿ ಬೇಕಾದಷ್ಟು. ಹಾಗಾಗಿ ಅವಶ್ಯವಾಗಿ ನೀವು ಗಮನಿಸಿ, ಇಂತಹ ಯೋಜನೆಗಳಿಂದ ನಷ್ಟ ಜಾಸ್ತಿ. ಏಕೆಂದ್ರೆ ಆ ಮನುಷ್ಯ ಸ್ವಯ ಸ್ವಯಂ ಆ ಜೀವನವನ್ನು ಮಾಡಲು ಕೂಡ ಕಷ್ಟ ಆಗುತ್ತೆ. ಏಕೆಂದ್ರೆ ದೇಹದ ನಿಯಂತ್ರಣ, ಮನಸ್ಸಿನ ನಿಯಂತ್ರಣ, ಬುದ್ಧಿಯ ನಿಯಂತ್ರಣ, ಜೀವನದ ನಿಯಂತ್ರಣವನ್ನ ಅನ್ಯ ಆತ್ಮಗಳು ಕೂಡ ಮಾಡ್ತಾ ಇರ್ತವೆ. ಅಂತ ಸಂದರ್ಭದಲ್ಲಿ ಗೊತ್ತಾಗುವುದಿಲ್ಲ. ದೈವದ ಬಲ, ಗುರುವಿನ ಬಲ, ಅನುಗ್ರಹವನ್ನ ಪಡೆಯಿರಿ. ಹೇಗಾದ್ರೂ ಕೂಡ ಅದು ನಿಮ್ಗೆ ಪತ್ತೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಆ ಸಮಸ್ಯೆಗೆ ಸೂಕ್ತ ಪರಿಹಾರಗಳನ್ನು ಕೂಡ ನೀವು ಅವಶ್ಯವಾಗಿ ಮಾಡ್ಬೇಕು. ಇಲ್ದಿದ್ದಂತ ಪಕ್ಷದಲ್ಲಿ ಅದು ಕಷ್ಟ ಬೆಳೆಯುತ್ತೆ. ಕುಟುಂಬ ವರ್ಗದಲ್ಲಿ ಅಜ್ಜ, ಆ ತಂದೆ ಅಥವಾ ಅವ್ರ ಮಕ್ಳು, ಮೊಮ್ಮಕ್ಳು, ಹೀಗೆ ಮುಂದುವರ್ದು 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 ತಾಂತ್ರಿಕ ಅಂಶಗಳು ಕಾರ್ಯಗಳೆಲ್ಲ ಕೂಡ ನಡೆದು ಬರ್ತಾನೆ ಇರ್ತವೆ. ಯಾಕೆಂದ್ರೆ ನಿಮ್ಮ ಮೇಲೆ ಆ ರೀತಿಯಾಗಿ ತಾಂತ್ರಿಕತೆ ಮುಂದುವರಿಲಿಕ್ಕೆ ಅಂತ ಸಂದರ್ಭಗಳನ್ನೇ ಹುಟ್ಟಾಕ್ತಾ ಸ್ನೇಹಿತರು ಶತ್ರು ಆಗೋದು, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಚಿಕ್ಕಪ್ಪ ದೊಡ್ಡಪ್ಪತಿರು, ಅತ್ತಿಗೆ ನಾದ್ನಿದಿರು, ಯಾರ್ಯಾರ ಸಂಬಂಧ ಇರುತ್ತೆ ಎಲ್ಲಾನು ಒಂದ್ ಕಡೆಯಿಂದ ಒಬ್ಬೊಬ್ರು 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 ನಿಶ್ಚಯ ಮಾಡ್ಕೊಂಡು ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನ ಜರುಗಿಸಲಾಗುತ್ತೆ. ಆಗೇನಾಗತ್ತೆ, ಆ ಜೀವ ಬಲು ಬಾಧಿಗೆ ಉಂಟಾಗತ್ತೆ. ಇವೆಲ್ಲ ಪಂಚವಾರ್ಷಿಕ, ದಶವಾರ್ಷಿಕ, ಹದಿನೈದು ಇಪ್ಪತ್ತು ವರ್ಷದ ಯೋಜನೆಗಳಾಗಿರ್ತಾವೆ. ಸ್ವಲ್ಪ ಎಚ್ಚೆತ್ಕೊಂಡಿರಿ. ಹ್ಮ್ ಇದ್ರ ಬಗ್ಗೆ ಗಮನ ಹರಿಸಿ ಪೂಜೆ ಕೈಂಕರ್ಯಗಳನ್ನ ಮಾಡಿ, ಆ ಆಚರಣೆಗಳನ್ನ ಮಾಡ್ಕೊಂಡು, ಅದು ಪರಿಶೀಲನೆಯನ್ನ ಮಾಡ್ಕೊಂಡು, ಪರಿಹಾರವನ್ನು ಕೂಡ ಮಾಡ್ಕೊಂಡು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಯೋಜನೆಗಳೆಲ್ಲವನ್ನು ಕೂಡ ವಿಫಲಗೊಳಿಸಿದ್ದರಲ್ಲಿ ನಿಮ್ಮ ಯಶಸ್ಸಿದೆ, ನಿಮ್ಗೆ ಒಳಿತಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂತದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತ ಒಂದು ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕುಟುಂಬ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಹೊರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರ ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.